ವೀಕ್ಷಕರೇ, ಇದೊಂದು ಗೇಮು, ಹುಡುಗರು ಮಕ್ಕಳು ಆಡುವಂಥ ಒಂದು ಗೇಮು. ನಾಳೆ ಸ್ಕೂಲ್ ಇದೆಯಲ್ಲ, ಅದಕ್ಕೆ ಇವತ್ತು ಲಾಸ್ಟು ಇದರಿಂದ ಒಂದು ಗೇಮ್ ಆಡಿಸ್ತಾ ಇದ್ದೀವಿ. ಆ ಬಾಟ್ಲು ನಿಂತರೆ ಒಂದು ಚಾಕ್ಲೇಟ್ ತಗೋಬೋದು, ಇಲ್ಲ ಚಕ್ಲಿ ತಗೋಬೋದು. ಸೋತ್ರೆ ಹಸಿಟ್ಟು ಮಖಕ್ಕೆ ಬಳ್ಕೊಂಡು ಹೊರ್ಗಡೆ ಓಡೋಗ್ಬಿಟ್ಟು ತಿರ್ಗಿ ಒಳಗಡೆ ಬರ್ಬೋದು. ಈ ಆಟ ಆಡಿಸ್ತಾ ಇದ್ದೀವಿ. ಓಕೆ, ಆಡಿ ಆಡಿ ಅಮ್ಮ. ಇಲ್ಲ, ಸಿಟ್ಟು ಬಳ್ಕೊಳ್ಳಿ ಮಖಕ್ಕೆಲ್ಲ. ಆಡಿ. ಹಾಂ ಹಾಂ, ಇಲ್ಲ, ಅವನು ಹಾಂ ಹಾಕು ಅನ್ನಿ ಅವನು. ಏಯ್, ಅವನ್ನೆಲ್ಲ ಎತ್ತಿ ಅವನಿಗೆ ಬರಲ್ಲ ಬಿಡಮ್ಮಿ ಅವನು. ಹಾಂ, ಸ್ಟಾರ್ಟ್. ಹಾಂ, ನಿಧಾನಕ್ಕೆ ಹಂಗೆ ಹಾಕ್ಕೊಳ್ಳಿ. ಮಖ ಎತ್ಕೊಳ್ಬೇಕು, ಮಖ ಅದರಲ್ಲೇ ಎದ್ಬೇಕು, ಬಗ್ಗಿ ಮಖ ಎದ್ಬೇಕಮ್ಮಿ, ಹಂಗೆ ಬಳ್ಕೋಬೇಡ್ರಿ. ಹಾಕಿ ಹಾಕಿ ಹಾಕಿ, ಬೇಗ ಬೇಗ ಹಾಕ್ಕೊಳ್ಳಿ. ಹಾಂ, ಮ್ಯಾಲೆ ಹಾಕ್ಬಾರ್ದು, ಕೆಳಗಡೆ ಉಸಿನ ಥರ ಹಾಕ್ಕೊಳ್ಳಿ. ಹಾಂ ಹಾಂ, ನಿಲ್ಸ್ರಮ್ಮ ಯಾರನ. ಅಯ್ಯ, ತಂದಿದ್ರ ಮ್ಯಾಕೆ ಹಾಕ್ತೀಯ? ಹಾಂ, ಹಂಗೆ ಹಾಕ್ಕೋಬೇಕು. ಹಂಗೆ ಹಾಕ್ಕೊಳ್ರಿ, ಒಂದಲ್ಲ ಒಂದು ಪ್ರೈಸ್ ಸಿಗುತ್ತೆ. ಹಂಗೆ ಹಾಕ್ಕೊಳ್ರಿ. ಹಾಂ, ನೋಡು, ಹಂಗೆ ನಿಂತ್ಕೊಳ್ಳೋದು ಈಗ. ಹಾಂ ಹಾಂ, ಹಂಗೆ ಹಾಕ್ಕೊಳ್ಳಿ ಹಿಂದೆ. ಹಾಂ, ಹುಷಾರ್. ಹಾಂ, ಹಂಗೆ ಹಂಗೆ, ಅಷ್ಟೇ ಅಷ್ಟೇ, ಹಂಗೆ. ಹಾಂ, ಹಂಗೆ. ಗಿಣ್ಣು, ಹಾಂ, ಗಿಣ್ಣು ನಿಂತ್ಕೊಂತು. ಓಕೆ, ಹಾಂ, ಇನ್ನೊಂದು ಸರಿ ಹಾಕು ಇನ್ನು. ಹಾಂ, ಯೋ, ಚಾಕ್ಲೇಟ್ ಹೇಳ್ದು. Okay, done done done. ಹಂಗೆ. ಹಾಂ, ಓಕೆ, ಹಾಕಿ. ಹಾಂ, ನಿಧಾನಕ್ಕೆ ಹಾಕಮ್ಮ ನೀನು, ಹಂಗೆ ಬಳ್ಕೊಳಮ್ಮ ನೀನು ಹಸಿಟ. ಹಾಂ, ಹಾಗೆ ಥರ ಹಾಕು, ಹಾಕೊಳ್ಳಿ. ಹಾಂ, ಉಷಾ ವಿನ್ ಆಗ್ತಾ. ಹಾಂ, ವಿನ್ ಉಷಾ, 3 ಟೈಮು ಎಲ್ಲ ಅವಳದೇ ಆಗ್ತೈತೆ ಉಷಿಂದು. ಅವು ಅಯ್ಯೋ, ಹೋಗು ಗಿನ್ನು. ಹಂಗೆ ಬಗ್ಗು ಬಗ್ ಬಳ್ಕ ಬಗ್ ಬಳ್ಕ ಹಂಗೆಲ್ಲ ಬಳ್ಕೋಬೇಕು ಸೋತಾರ ಹಂಗೆ ಉಷಾ. ಹಾಂ, ಟ್ರಯಲ್ ಮಾಡು. ಹಾಂ, ಅವನು ಕರ್ಕೊಳ್ರಿ, ಹೋಗ್ಲಿ. ಹೋಗಿ ಹಿಂದ್ಗಡೆ ಹೋಗಿ ಬರೋಗ, ಉಷನ್ ಹಿಂದ್ಗಡೆ. ಉಷಾ ಹಾಕು ಉಷಾ. ಹಾಂ, ಅವು ಹಾಂ, ಸ್ವಲ್ಪ ನಿಂತ್ಕೊಳ್ಳೋದು ಅಲ್ಲೇ ಹಿಂದ್ಕೋಗು, ಬಳ್ಕ ಅದನ್ನೆಲ್ಲ ಮಕ್ಕಕ್ಕೆ. ಹಂಗೆ ಹಂಗೆ ಬಳ್ಕೊಳ್ರಿ.
ಹಾಂ, ಹಾಕು ಉಷಾ. ಅವು ಹಾಂ ಹಾಂ. ಅಯ್ಯೋ, ಇನ್ನೂ ಬರೇ ಪೌಡ್ರ್ ಬಳ್ಕೊಳ್ಳೋದೇ ಆಯ್ತು ನಿನ್ನ ಲೈಫೆಲ್ಲ. ಆ ಉಷಾ ಒಂದು ಮೂರು ಸಾರಿ ಗೆದ್ಲು. ಹ್ಞೂ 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 ಹ್ಞೂ. ಹಾಂ ಹಾಂ. ನೋ ನೋ. ಹಾಂ ಹಾಂ. ಹಿಂದ್ಕೋಗ್ರಿ, ಹಿಂದ್ಕೋಗ್ರಿ ಹಾಕ್ಕೊಂಡು. ಹಾಂ ಹಾಂ. ನಿನ್ಕ ತುಂಬ ಹಂಗೆ ಬಳ್ಕ ಹಂಗೆ. ಹಾಂ, ಅವಂದು ಒಂದು ಸರಿ ನಿಂತ್ಕೊಳ್ಳೋದು ಹಂಗೆ ಟ್ರೈ ಮಾಡ್ದ. ಹಾಕಿ ಹಾಕಿ ಹಾಕಿ. ಅಯ್ಯೋ, ನಿಂತ್ಕೊ, ಬಳ್ಕ ಚೆನ್ನಾಗಿ. ಹ್ಞೂ. ಹಾಂ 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 ಹಾಂ. ನಿನ್ ಹಾಂ, ಹುಷಾರ್, ಟ್ರೈ ಮಾಡು. ಓಕೆ. ಹಾಂ ಹಾಂ. ಹುಷಾರ್. ಏ ಹ್ಞೂ. ಅಯ್ಯೋ ಶಿವ. ಹಾಂ ಹಾಂ. ಇಲ್ಲ. ಹಾಂ, ಹಾಕಿ. ಹಾಂ, ಏ ಬಗ್ಗಿ ಬಳ್ಕೋಬೇಕು. ಓಕೆ. ಹಾಂ, ಆಡ. ಹಾಂ ಹಾಂ. ಹಂಗೆ ಎಲ್ಲ ಮಖಕ್ಕೆ ಬಳ್ಕ, ಹಂಗೆ ಪೆಕ್ಸ್ ತೆಗ್ದು ಹಂಗೆ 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 ಆಡ್ರಿ. ಹಾಂ ಹಾಂ. ಆಡ್ರಿ ಆಡ್ರಿ.
ಹ್ಮ್.
ಹಾಂ, ಇದು ಇಡಿ. ಹಂಗೆ ಹಂಗೆ ಬಳ್ಕೋಬೇಕು. ಬತ್ಕೊಂಡು ಬಳ್ಕ. ಅಯ್ಯ. ಎಷ್ಟು ನಿಮಿಷ ಆಯ್ತು ನಿಮಗೆ?
ಹಸಿಟ್ ಬಳ್ಕ.
ಇನ್ನೊಂದ್ಸರಿ. ಹಾ, ವಿನ್, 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 ವಿಷ. ಹೌದು. ಎಷ್ಟು ನಿಮಿಷ ಆಗೈತೆ? 6 ನಿಮಿಷ. ಹಂಗಲ್ಲ, ಕಟ್ ಮಾಡಬೇಕು, ಹಾಕುವಾಗ ಹಾಕ್ ಇದು. ಆಯ್ತು. ಆಯ್ತು. ತಗೊಳ. ಎಷ್ಟು?
ಹ್ಮ್.
ಇರು ಒಂದು ನಿಮಿಷ. ಆಯ್ತು, ಹಂಗೆ ಇರಲಿ. ಆವು ಆವು ಆವು.
Win, win.
ಯಾ. ಆವು ಆವು.
ಓ, ನಿನ್ ಟೈಮ್ ಆಯ್ತು.
ಹಂಗೆ ಇರಲಿ. ಆಫ್ ಮಾಡು.
ಹಾ.
ಹಾಯ್ ವೀಕ್ಷಕರೇ, ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್ ಬೆಂಗಳೂರು. ಈ ಆಟನ ಗೇಮ್ ಆಡಿಸಿದ್ದೀವಿ, ನೋಡ್ತಾ ಇದ್ದೀವಿ ವೀಕ್ಷಕರೇ. ಜೈ ಹಿಂದ್, ಜೈ ಕರ್ನಾಟಕ.